ಅತ್ತೆ ಊಟ ಮಾಡಿದ್ರಾ ಮಧ್ಯಾಹ್ನ? ಮಾಡಿದೆ, ಸಾಂಬಾರು ಇತ್ತಲ್ಲ ಅಕ್ಕಿ ಹಾಕ ಊಟ ಮಾಡಿದೆ ಕಣವ. ಅಡುಗೆ ಮಾಡಿವ್ನಿ ನಿಮಗೂ, ಸಾರು ಮಾಡೀವ್ನಿ. ಸ್ವಲ್ಪ ಇತ್ತಲ್ಲ ತೀರೋಯ್ತು, ನಾನು ಊಟ ಮಾಡಿದೆ. ಅದಕ್ಕೆ ತರಕಾರಿ ಹಾಕ್ಬಿಟ್ಟು ಸಾರು ಮಾಡೀನಿ. ಈಗ ಏನಾದ್ರು ಮುದ್ದೆ ಅನ್ನ ಏನಾದ್ರು ಮಾಡು. ಅಯ್ಯೋ ಅವೆಲ್ಲ ಯಾಕತ್ತೆ ಮಾಡಕ್ ಹೋಗಿದ್ರಿ? ನಾನು ಬತ್ತೆ ಮಾಡ್ತಿರ್ಲಿಲ್ವಾ? ಅಯ್ಯೋ ಸಿಕ್ಕಿಲ್ಲ ಕಣವ, ಸಾಕಾಗ್ಬೇಕಾಗಿ ಬತ್ತಿಯೇ. ಏನೋ ಶಾಪಿಂಗ್ ಹೋಗಿದ್ರಲ್ಲ ಸುಸ್ತಾಗಿ ಬರ್ತೀರಿ ಅಂದ್ಬಿಟ್ಟು ನಾನೇ ಮಾಡಿದೆ. ಸರಿ ಅತ್ತೆ ಆಯ್ತು. ಹಲೋ, ಏನ್ ಮಾಡ್ತಿದ್ದೀವ ನಕ್ಷತ್ರ? ಅಮ್ಮ ಏನ್ ಮಾಡ್ತಿದ್ದೀರ್ಲ? ಏನಿಲ್ಲ, ನಾನು ಅತ್ತೆ ಕೂತಿದ್ದು. ನಾನು ಶಾಪಿಂಗ್ ಹೋಗಿದ್ದೆ, ಈಗ ಬಂದೆ ಕುತ್ಕೊಂಡು ಮಾತಾಡ್ತೇವೆ. ಸರಿ ಸರಿ. ಮಗ ಒಂದು ಸಿಹಿ ಸುದ್ದಿ ಕಣವ ಹೇಳೋದ ಅನ್ಕೊಂಡು ಮಧ್ಯಾಹ್ನದಿಂದ ನಾನು ಫೋನ್ ಮಾಡ್ತೇನೆ, ನಿನ್ಗೆ ಫೋನ ಸಿಗ್ತಾ ಇಲ್ವಲ್ಲ? ಅಯ್ಯೋ ಯಾಕೋ ಫೋನ್ ಪ್ರಾಬ್ಲಮ್ ಆಗ್ಬಿಟ್ಟದೆ ಕಣಮ್ಮ, ಅದಕ್ಕೆ ಅದು ಸ್ವಿಚ್ ಆಫ್ ಮಾಡಿದೆ. ಸುಮ್ಮನೆ ಅದ್ರ ಪಡ್ಗ ಅದೇ ಡಯಲ್ ಆಗೋದು ನಂಬರ್ಗಳೆಲ್ಲನೂ ಹೆಂಗೆ ಹೆಂಗೋ ಆಯ್ತಿತ್ತು, ಅದಕ್ಕೆ ಫೋನ್ ಸ್ವಿಚ್ ಆಫ್ ಮಾಡಿದೆ. ಹ್ಞೂ ನಾನು ಮಧ್ಯಾಹ್ನದಿಂದ ಹೊಸಿ ಫೋನ್ ಮಾಡಲಿಲ್ಲ. ಸರಿ, ಅದೇನು ಸಿಹಿ ಸುದ್ದಿ ಅಂತಲ್ಲ, ಅದೇನು ಹೇಳು? ಏನಿಲ್ಲ ಕಣ್ಮಗ, ಮತ್ತೆ ಆಸ ಪ್ರೆಗ್ನೆಂಟ್ ಆಗವಳೆ. ಆ ಪ್ರೆಗ್ನೆಂಟ್ ಆಗಿದ್ದದ? ಹ್ಞೂ ಅಮ್ಮ, ಒಳ್ಳೆ ಸಿಹಿಯ ಸುದ್ದಿನೇ ಹೇಳ್ದೆ ಕಣಮ್ಮ. ಯಾರು ಹೇಳಿದ್ ನಿನಗೆ? ಅಯ್ಯೋ ಅವ್ರು ಹೇಳಾರವ, ನನ್ ಕುಟ್ ಮಾತಾಡಾರ ಹೇಳಾರ ಅವರು. ಇದು ಪದ್ಮಂಟೆ ಗಂಡ ಅವ್ರ ಊರಿಗೆಲ್ಲ ತರಕಾರಿ ಮಾರಕ್ಕೆ ಹೋಯ್ತದಲ್ಲ, ಆ ಊರು ಕೂಡ ಸಿಕ್ಕ್ಯಾರ ಅವ್ವ ಹೇಳಿತಂತೆ ಹಿಂಗೆ ಪ್ರೆಗ್ನೆಂಟ್ ಆಗವಳೆ ಅಂತ. ಅದಕ್ಕೆ ಒಯ್ದಂಗಂತು ಪದ್ಮಂಟೆ ಗಂಡ ಹಿಂಗೆ ಈ ಥರ ಈ ಥರ ಅಂದ್ಬಿಟ್ಟು. ಅದಕ್ಕೆ ನಾನುವೇ ಇವಳುವೆ ಯಾರು ಪದ್ಮನುವೆ ಹೋಗಿದ್ದು ಒತ್ತಾರೆ. ಹೋಗಿ ನಾಲ್ಕು ಗಂಟೆ ಗಂಟೆ ಇದ್ಬಿಟ್ಟು ಬಂದ ಕಣವ. ಆಲೆ ಏಳು ತಿಂಗಳಂತೆ, ಏಳು ತಿಂಗಳಂತೆ. ಅಲ್ಲ ಕಣಮ್ಮ, ಯಾವ್ದನ್ನೂ ಹೇಳ್ಬೇಕು ತಾನವ್ರು, ಒಂದು ಫೋನ್ ಮಾಡಾರಿಯೇ ಅವರು ಸರಿಯಾದವ್ರಕಂತ ಹಾಕು. ಅಯ್ಯೋ ಏನು ಮಾಡಿಯವ, ಹೇಳ್ದಾರ ಸಿಕ್ಕಿಲ್ಲ, ನೀ ಏನು ಮಾಡಿ? ಅದಕ್ಕೆ ಹೋಗಿ ನೋಡ್ಕೊಂಡು ಹೊಸಿ ಹಣ್ಣು ಗಿಣ್ಣು ತೆಗ್ದು ಕೊಟ್ಬಿಟ್ಟು ಬಂದೆ. ಅಯ್ಯೋ ಸಿಕ್ಕಿಲ್ಲ ಬಿಡು, ಅವ್ರು ಏನಾರು ಕಲ್ತ್ಕೊಳ್ಳಿ, ದುರ್ಬುದ್ಧಿ ಅವ್ರಿಗೆ ಅದು, ಅವ್ರ ದುರ್ಬುದ್ಧಿ ಅವ್ರಿಗೆ ಒಳ್ಳೇದು. ಹೆಂಗೋ ಬಿಡಮ್ಮ, ಒಂದು ಒಳ್ಳೆ ಸಿಹಿ ಸುದ್ದಿನೇ ಹೇಳ್ದೆ, ಭಾಳ ಖುಷಿ ಆಯ್ತು. ಅವ್ರಿದ್ರ ಸೂರ್ಯಚಂದ್ರ ಹ್ಞೂ ಇತ್ತಿತ್ತಿಲ್ಲ ಇತ್ತಿತ್ತಿಲ್ಲ, ಹುಷಾರು ಇತ್ತಿತ್ತಿಲ್ಲ, ಅವರು ಇತ್ತಿತ್ತಿಲ್ಲ, ಎಲ್ಲವ ಅದೆಲ್ಲ ಹೋಗಿದ್ರು ಕೆಲ್ಸಕ್ಕೇನೋ. ಇವಳು ಹಬ್ಳಿದ್ಲು ರವ್ವ ಹೊಲ್ತಕ್ಕೆ ಹೋಗಿತ್ತಾನ ರವ್ನುವೆ ರಪ್ಪನುವೆ. ರಪ್ಪ ಮನೆಯಿಂದ ಈಚೆಗೆ ಬಂದಾಗ ಬರೋಕೆ ಅಂದ್ಬಿಟ್ಟು ಅಷ್ಟೊತ್ತಿನಲ್ಲಿ ಬತ್ತು. ಹಿಂಸೆ ಮಾಡಿದ್ರು ಮಗ, ಹೊಸ ಹಿಂಸೆ ಮಾಡಿದ್ರೆ ಇರಿ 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 ಅನ್ಕೊಂಡು ಅಷ್ಟೊಂದು ಹಿಂಸೆ ಮಾಡಿದ್ರು. ಏನಾರು ಉಳ್ಕ ಕೂತ್ಕೊಂಡೇ ಇಲ್ಲ ಅಪ್ಪಂಗೆ ನಾನು ಏನು ಅಡುಗೆನು ಮಾಡ್ಬಿಟ್ಟು ಹೋಗಿತ್ತಿಲ್ವಲ್ಲ. ಇನ್ನು ಪದ್ಮಂಟಿ ಬೇರೆ ಐಕು ಬಿಟ್ಟು ಬಂದಿದ್ಲು, ಅದಕ್ಕೆ ಉಳ್ಕೊಂಡಿಲ್ಲ ಬಂದ್ಬಿಟ್ಟು ಟೀ ಕಾಯಿಸ್ಕೊಟ್ರು. ಆಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ತರಕಾರಿ ಸಾರು ಮಾಡಿ ಹಪ್ಳ ಎಣ್ಗಾಕಿ ಊಟ ಕೊಟ್ಟರು. ಊಟ ಮಾಡ್ಕೊಂಡು ಬಂದು ಅತ್ತಾಗೆ ಇನ್ನೇನು ಮಾಡಿಯೇ? ಸಿಕ್ಕಿಲ್ಲ ಬಿಡಮ್ಮ, ಹೆಂಗೋ ಬಿಡು, ಒಂದು ಒಳ್ಳೆ ಸಿಹಿಯ ಸುದ್ದಿನೇ ಹೇಳ್ದೆ ಪಪ್ಪ. ಹೆಂಗೋ ನನಗೆ ಅದೇ ಒಂದು ಬೇಜಾರಾಯ್ತಿತ್ತು, ನಮ್ಮ ಅಪ್ಪನ ಮನೆ ಕತ್ಲೆ ಆಯ್ತಲ್ಲ ಅನ್ಕೊಂಡು. ಏನು ಒಂದು ಮಗನೂ ಆಗ್ಲಿವಲ್ಲ ಇಬ್ರಿಗೂ ಅಂತ ಅದೇ ಒಂದು ಯತ್ನೆ ಆಗೋದು. ಹೆಂಗೋ ದೇವ್ರದಾಗಿಂದ ಒಳ್ಳೇದಾಯ್ತಲ್ಲ ಬಿಡು. ಕರಿಬೇಕಾಗಿತ್ತು ಕಣಮ್ಮ ನೀನು. ಅಯ್ಯೋ ಏನು ಕರ್ದಿಯವ ಏನು ಕರ್ದಿಯವ ನಿನಗೆ ಗೊತ್ತು. ಮನೆ ಬೇರೆ ಬೋಗೆ ಹಾಕ್ಸ್ಬಿಟ್ಟಿವಿ, ಮೂರು ವರ್ಷ ಅವ್ರು ಮನೆ ಬಿಡಕ್ಕಿಲ್ಲ. ಇನ್ನು ಇಲ್ಲಿ ಬಂದು ಇದ್ದಂಗೆ ಆಯ್ತು ಅವರು. ಯಾಕೆ ಕರೆಯಕ್ಕೆ ಹೋಗವ?
ಈ ಒಂದು ಪ್ರೆಗ್ನೆಂಟ್ ಆಗಿರೋ ವಿಷಯನೇ ಒಂದು ಫೋನ್ ಮಾಡಿ ಹೇಳಿಲ್ಲ ಅವರು. ಅವ್ರನ್ನ ಯಾಕೆ ದಮ್ಮ ಏನಕ್ಕೆ ಹೋದಿ? ಅವ್ರು ಯಾವಾಗ ಬರಬೇಕು ಅನಿಸ್ತದೆ ಬರಲಿ. ಅದು ಎಲ್ಲಿದ್ರು ಮಗ ಅದು ನಮ್ಮದೇ ಹೊರತು ಅವ್ರದ್ದದ. ಯಾರ ಹೆಸ್ರು ಹೇಳೋದು? ನೀವು ಅಪ್ಪನ ಹೆಸ್ರನ್ನೇ ಹೇಳೋದು, ನಮ್ಮ ಮಗನೇ ಅದು ಬಿಡು. ಅದಕ್ಕೆ ನಾವು ತಲೆಗೆಡ್ಸ್ಕೊಳ್ಳಿಲ್ಲ ಮಗ. ಬನ್ನಿ ಗಿನ್ನಿ ಅಂತ ನಾನು ಕರೀನಿಲ್ಲ ಕಣ್ಮಗ. ನಾನು ಕರೀನಿ ಅದನ್ನೇ ಹೇಳದ್ನಲ್ಲ ಅವ್ರ ಕುಟ್ಲೆಯ, ಯಾವಾಗ ನಿಮಗೆ ಬರಬೇಕು ಅನಿಸ್ತದೆ ಆಗ ಬನ್ನಿ, ನಾವಂತೂ ಬಲವಂತ ಮಾಡೋಕ್ಕಿಲ್ಲ ಅಂತಲೇ ಅಂದೆ ಕಣ್ಮಗ ನಾನು. ಅಲ್ಲ, ಒಂದು ಮಾತಾಗ ಅನ್ಬೇಕಾಗಿತ್ತು ಕಣಮ್ಮ. ನೋಡು, ನಮ್ಮ ಅತ್ತೆ ಒಂದು ಮಾತು ಕರೀನಿಲ್ಲ ಅನ್ಕೊಳಕಿಲ್ವಾ? ಏನು ಹೇಳೋದು ಮಗ, ಯಾಕೆ ಹೇಳೋಣವ? ಏಳು ತಿಂಗಳಾಗದೆ ಕಣ್ಮಗ. ಏಳು ತಿಂಗಳಿಂದನೂ ಒಂದು ಫೋನ್ ಮಾಡಿ ಏಳು ತಿಂಗಳು ಆಗಿ ಗಂಟ್ಲು ನಮಗೆ ಗೊತ್ತಾಗಿಲ್ವಲ್ಲ, ಅದುವೇ ಪದ್ಮನ್ ಗಂಡನ ಗೊತ್ತಾಗಿರೋದಕ್ಕೆ ಇದು ನಮಗೆ ವಿಷಯ ಗೊತ್ತಾಗಿರೋದು, ಇಲ್ಲಾಂದ್ರೆ ಅದು ಗೊತ್ತಾಗಂಗಿಲ್ಲ. ಹಾಂ, ಇವ್ರಿಗೆ ನಾವು ಅಷ್ಟು ಏನು ಮಾಡಬಾರ್ದು ಮಾಡಿದೆವು ಅನ್ಯಾವ, ಅವ್ರಿಗೆ ಯಾಕೆ ನಾವು ತಲೆಗೆಡ್ಸ್ಕೋಬೇಕು? ಆ ಮುಗಿನ ಮೇಲೆ ಯಾಕೆ ದ್ವೇಷ ಅನ್ಕೊಂಡು ಅಷ್ಟೇ ನಾನು ಹೋಗಿದ್ದು. ಅದಕ್ಕೆ ಹಣ್ಣು ತೆಗೆದುಕೊಂಡ್ಬಿಟ್ಟು ಬಂದೆ. ತಿರ್ಗವ ಒಂದು ಕೈಗೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಬಂದೆ. ನಿಮ್ಮ ಅಪ್ಪ ಐನೂರು ರೂಪಾಯಿ ಕೊಡೋ ಒಂದಿತ್ತು, ನಾನು ಒಂದು ಐನೂರು ನಾನೊಂದು ಮಡಿಕೊಂಡಿದ್ನಲ್ಲ ಅದನ್ನು ಸೇರಿಸಿ ಕೊಟ್ಬಿಟ್ಟು ಬಂದೆ. ನೋಡ್ತೀನಿ, ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ಇನ್ನೊಂದು ಸತಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಅವರು ದ್ವೇಷ ಕಟ್ಕೊಂಡಿರಲಿ ಅವರು, ಮಕ್ಳ ಮೇಲೆ ಎಂಥ ದ್ವೇಷ ನಮಗೆ ಏನೇ ಆದರೂ ಅದು ನಮ್ಮ ವಂಶದ ಕುಡಿತಾನೆ. ಉಂಕನ್ ಸುಮ್ಕಿರಮ್ಮ, ಅವ್ರು ಆಡ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಆಡಕ್ಕದ. ನನಗೂ ಭಾಳ ಖುಷಿ ಆಯ್ತದೆ ಅಮ್ಮ. ನೋಡ್ತೀನಿ ಇವ್ರನ್ನ, ಕೇಳ್ತೀನಿ, ಹೇಳ್ತೀನಿ ಇವ್ರಿಗೆ ಹಿಂಗೆ ನಮ್ಮ ಅತ್ತಿಗೆ ಹಿಂಗೆ ಪ್ರೆಗ್ನೆಂಟ್ ಆಗಿದ್ದಾರಂತೆ ಅಂತ. ಯಾರು ಹೋಗೋದ ನೋಡ್ಕೊಬರೋದ ಅಂದ್ರೆ ಬೇಕಾದ್ರೆ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ಅಲ್ಲ ಕಣಮ್ಮ, ನಾನೇನಮ್ಮ ಮಾಡಿದ್ದಾನ ಅವ್ರಿಗೆ ಸೂರ್ಯಚಂದ್ರನ್ಗೆ? ಒಂದು ದಿವಸ ಒಂದು ಫೋನ್ ಮಾಡಿ ಅವ್ರು ನಾನು ಕೊಟ್ಟು ಮಾತಾಡಕ್ಕಿಲ್ವಲ್ಲಮ್ಮ, ಚೆನ್ನಾಗಿದೆಯಾ, ಬದುಕಿದೆಯಾ, ಏನು ಎಂತು ಏನು ಇಲ್ವಲ್ಲ ಇವರು. ನಾವು ಏನು ಮಾಡಿದವು ಅವ್ರಿಗೆ? ಹಾಂ, ಏನು ಮಾಡಿದವು? ಏನು ಗೊತ್ತಾಗಕ್ಕಿಲ್ವಾ ನಾನು ಏನು ಮಾಡಿದನು? ಎಲ್ಲನೂ ಸುಮ್ಮನೆ ಯಾರ್ಯಾರು ಕೊಟ್ಟು ಹೇಳೋನೆ ಕಣಮ್ಮ, ಎಲ್ಲನೂ ಮಗಳು ಮಾಡಾರೆ ಮಗಳು ಮಾಡಾರೆ ಅಂತ. ಏನು ಮಾಡಿದದು? ಏನು ಮಾಡಬಾರ್ದು ಮಾಡಿದದು ನನಗೆ? ನನಂಗಾರೆ ನನಗೇನು ಗೊತ್ತಿಲ್ವಾ? ಎಲ್ಲನೂ ನನಗೆ ಮಾಡಪ್ಪ ನೀನು, ನಿನ್ನ ಗಂಡು ಮಕ್ಳು ಮಾಡಬೇಡ ಅಂತ ಹೇಳಕ್ಕೆ ಯಾಕೆ ಹಿಂಗೆ ಆಡೋದು ಹಿಂಗೆ? ಅವ್ರು ಯಾರ್ಯಾರು ಕೊಟ್ಟು ಹೇಳಿರೋರು ನನ್ನ ಕಿವಿಗೇನು ಬಿದ್ದಿಲ್ಲ ಅನ್ಕೋಬೇಡ, ನನಗೂ ಗೊತ್ತು ಅವ್ರು ಯಾವ್ಯಾವ ಥರ ಮಾತಾಡೋರೆ ಅಂತ. ನೋಡ್ ಮಗ, ನಾನು ಹೇಳ್ತೀನಿ ನಕ್ಷತ್ರ, ಅವ್ರ ಇವ್ರ ಮಾತು ಕಟ್ಕೊಂಡು ನಾವು ಮಾತಾಡೋದಲ್ಲ. ಮಧ್ಯದಲ್ಲಿ ತಂದಾಗ ತಮಾಷೆ ನೋಡೋದೇ ಜಾಸ್ತಿ, ಸರಿಯಾ? ನಾವು ಕಿವಿಯಾರ ಕೇಳಬೇಕು, ನಾವು ತಲೆಗೆಡ್ಸ್ಕೋಬೇಕು. ಅವ್ರು ಮಾತಾಡಿದಾರೋ ಇಲ್ವೋ, ಅವ್ರು ಇವರು ಚೆನ್ನಾಗ್ತಾರಲ್ಲ ಅಂತ ಬೇಕಾದ್ರೆ ಹುಳಿ ಹಿಂಡಕ್ಕೆ ಏನೇನಾರು ಹೇಳ್ತಾರೆ. ನೀನು ಅವೆಲ್ಲನೂ ನೀನು ಮನ್ಸ್ಗೆ ಹಾಕಬೇಡ ನೀನು, ಆಯಿತಾ? ಸುಮ್ಮನಿರು. ಹೆಂಗೋ ಸದ್ಯಕ್ಕೆ ಒಂದು ಒಳ್ಳೇದಾಯ್ತು, ನನಗಂತೂ ಭಾಳ ಖುಷಿ ಆಗೋಯ್ತು ಕಣ್ಮಗ. ನನಗೆ ಅದೇ ಒಂದು ಆ ಕಡೆ ಚಿಂತೆ ಇತ್ತು, ಅಯ್ಯೋ ಮುಂಡೆವಕ್ಕೆ ಒಂದು ಮಗನೂ ಆಗಿವಲ್ಲ ಯಾರಿಗಾರು ಒಬ್ರಿಗಾರಿಯ ಅನ್ನೋದು. ಈಗ ಸದ್ಯಕ್ಕೆ ಇವಳು ಕಾಲ್ಗುಂಡಲ್ಲಿ ಇನ್ನೊಬ್ಳಿಗೂ ಆಗ್ಬಿಟ್ರೆ ನನಗೆ ಅಷ್ಟೇ ಸಾಕು. ಚಂದ್ರನ ಇರ್ತೀವೇ ಏನೋ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು ಕಣವ. ಇನ್ನೇನಂದ್ರು ಅವ್ರ ಅತ್ತೆ ಮಾವ, ಅವ್ರ ಅವ್ವಪ್ಪ ಏನಂದ್ರು? ಪಾಪ ಅವ್ರು ಏನು ಮಾಡಾರ ಮಗ, ಅವ್ರು ಅವತ್ತಿಂದ ನೀವು ಇವತ್ತು ಕಂಟ್ಲು ಅದೇ ಹೋಗಿ ನಿಮ್ಮ ಗಂಡ ನಿಮ್ಮ ಗಂಡಿರ ಮನೆ ಬಾಳಿ ಅಂತಾನೆ ಹೇಳೋದು. ಇವ್ರು ಆಡ್ಬಾರ್ದು ಯಾವ ಥರ ಒಟ್ಟಿಗೆ ಪರವಾಗಿಲ್ಲ, ಅವತ್ತಿಗೆ ಇವತ್ತಿಗೆ ಪರವಾಗಿಲ್ಲ, ಭಾಳ ಬದಲಾವಣೆ ಆಗದೆ. ಚೆನ್ನಾಗಿ ಮಾತಾಡೋದ್ಲಲ್ಲ, ಚೆನ್ನಾಗಿ ಮಾತಾಡೋದು ಸೂರ್ಯನಿರ್ತಿ. ಒಂದು ಮಾತು ಕರೆದ್ರೆ ಬಂದೇ ಬಿಡೋಳು. ಅಂದ್ರೆ ಏನು ಮಾಡಿ ಈಗ ಮನೆ ಬಗ್ಗೆ ಹಾಕ್ಬಿಟ್ಟಿವಿ, ಆಮೇಲಿಂದ ಅಷ್ಟು ಸದರ ಕೊಡೋದು ಬೇಡ ಅನ್ಕೊಂಡು ನಾನು ಸುಮ್ಮನೆ ಆದೆ. ನಾನು ಗೊತ್ತಾಗಲಿ, ಹೊಸ ದಿವಸ ಅನ್ಭವಿಸ್ಲಿ, ನಮಗೇನು ಅಪ್ಪನೂ ಹೇಳಿತ್ತು, ಏನು ಬಾಗಿ ಅಂತ ಬಲವಂತ ಮಾಡ್ಕೊಂಡು ಕುತ್ಕೊಬೇಡ ನೀನು ಅಂದ್ಬಿಟ್ಟು. ಅದಕ್ಕೆ ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಬೇಡೋದು ಅಂದ್ಬಿಟ್ಟು ನಾನು ಹೋಗಿದ್ದೆ. ಎಷ್ಟು ಕೆಲಸ ಅಷ್ಟು ಮುಗಿಸ್ಕೊಂಡು ಬಂದೆ ಕಣ್ಮಗ. ಸರಿ ಬಿಡಮ್ಮ, ಒಳ್ಳೆ ಕೆಲಸನೇ ಮಾಡಿದ್ದಿ ಕತೆ. ಅಪ್ಪ ಖುಷಿ ಪಡ್ತು, ಖುಷಿ ಪಡ್ದಾನೆ ಕಾಸು ಕೊಟ್ಟಿತ್ತ ಮಗ. ಹೋಗಿ ನೋಡ್ಕೊಬ ಅನ್ಕೊಂಡು ಹೊಸಿ ಖುಷಿ ಪಡ್ನಿಲ್ಲ. ನಾನು ಏನಂದನ ಏನು ಅನ್ಕೊಂಡು ನಾನು ಇತ್ತಿತ್ತಿಲ್ಲ. ಪದ್ಮನ್ ಗಂಡ ಹೇಳ್ದಾಗ ನಿಮ್ಮ ಅಪ್ಪ ಇತ್ತಿತ್ತಿಲ್ವಾ, ಏನಂದನ ಕಾಣಲ್ಲ, ಬೋದ್ಗಿದನ ಕಣೆ ಏನು ಅಂತನ ಅಂತ ಅನ್ಕೊಂಡು ನಾನು ಹೇಳೈತಿತ್ತಿಲ್ಲ. ಆಮೇಲಿಂದ ಬತ್ತಲ್ಲ ಅಂದ್ಬಿಟ್ಟು ನೋಡೋದು ಅಂದ್ಬಿಟ್ಟು ಹೇಳ್ದೆ. ಹೇಳ್ದ ತಕ್ಷಣ ಎಷ್ಟು ಖುಷಿ ಪಡ್ತು ಗೊತ್ತ ಮಗ? ಭಾಳ ಖುಷಿ ಪಟ್ಟು ತಾವೇ ಕಾಸು ಕೊಟ್ಟಿತ್ತು ಅಂದಿಲ್ವಾ? ಒಂದು ಸಾವಿರ ಕೊಟ್ಟಿದ್ರು, ಒಂದು ಐನೂರು ರೂಪಾಯಿ. ಮೊದಲೇ ಎರಡು ಸಾವಿರ ಕೊಡ್ತೀನಿ ಅಂತ ಅದು ಏನು ಗ್ಯಾರ ಮಾಡ್ಕೊತ ಆಮೇಲೆ ಒಂದು ಸಾವಿರ ಕೊಡ್ತು. ಐನೂರು ರೂಪಾಯಿ ಗಂಟು ತಗೊಂಡೋಗು, ಇನ್ನು ಐನೂರು ಕೈ ಕೊಟ್ಟೋಡು ಅಂತ. ಐನೂರು ರೂಪಾಯಿ ಏನು ಕೈ ಕೊಡೋಣ ಅಂದ್ಬಿಟ್ಟು ನಾನೊಂದು ಐನೂರು ರೂಪಾಯಿ ಮಡಿಕೊಂಡಿದ್ದೆ. ಅದನ್ನ ಸೇರಿಸಿ ಒಂದು ಸಾವಿರ ರೂಪಾಯಿ ಕೊಟ್ಟೆ. ಹಾಂ, ಕೊಟ್ಬಿಟ್ಟು ಬಂದೆ. ಸರಿ ಬಿಡಮ್ಮ, ಹೆಂಗೋ ಒಳ್ಳೆ ಕೆಲಸ ಮಾಡಿದೀಯ. ಅಯ್ಯೋ ಬಿಡು, ಹೆಂಗೋ ಸದ್ಯಕ್ಕೆ ಒಂದು ಒಳ್ಳೆ ಸಿಹಿಯ ಸುದ್ದಿನೇ ಹೇಳ್ದೆ. ನನಗಂತೂ ಭಾಳ ಖುಷಿ ಆಯ್ತದೆ. ಅವ್ರು ಏನಾದ್ರು ಕೆಟ್ಟದ್ದು ಬಯಸ್ಕೊಳ್ಳಿ, ನಮ್ಮ ಮನ್ಸಲ್ಲಿ ಒಳ್ಳೇದಾಗಲಿ, ನಮ್ಮ ಅಪ್ಪನ ಮನೆ ಬೆಳಗಲಿ ಅನ್ನೋದೇ ಇರೋದು. ಅವ್ರ ಮನ್ಸಲ್ಲಿ ಏನೇನು ವಿಷ ತುಂಬ್ಕೊಂಡಿದಾರೋ ಯಾರು ಗೊತ್ತು. ಅಯ್ಯೋ ಮಗ, ಒಳ್ಳೇದು ಕೆಟ್ಟದ ಭಗವಂತ ನೋಡ್ಕೊತಾನೆ, ನಮ್ಗೆ ಯಾಕೆ? ಏನೋ ನಾವು ಹೋಗ್ಬೇಕಾಗಿತ್ತು, ನನಗೆ ಯಾಕೋ ಮನ್ಸು ತಡೀಲಿಲ್ಲ, ಓದೆ ನೋಡ್ಕೊಂಡೆ. ಒಟ್ಟು ಓದ ತಕ್ಕನಾಗ ಏನೂ ಇಲ್ಲ. ಅವಳು ಚೆನ್ನಾಗಿ ಮಾತಾಡ್ಸೋದ್ಲು. ಆಮೇಲೆ ಪಾಪ ರೋವಂದು ಯಾವಾಗಲೂ ರೋ ಅಪ್ಪ ಯಾವಾಗಲೂ ನಮ್ಮ ಕುಟೇನು ಮುನ್ಸ್ ಕಟ್ಕೊಂಡಿದಾರವ, ಇವರಿಂದ ಅಷ್ಟೇ ಅವ್ರು ನಿಷ್ಠುರಾಗಿರೋದು. ಏನು ಮಾಡಿ ಅದಕ್ಕೆ ಅವ್ರನ್ನ ಮಾತಾಡ್ಸ್ಕೊಂಡು ಕತೆ ಹಸ್ಕೊಂಡು ಕೂತಿದ್ದು ಸುಮಾರು ಹೊತ್ತು ಗಂಟೆ. ಇರಿ ಇರಿ ಅಂತ ಏನು ಹೊಸಿ ಹಿಂಸೆ ಅಲ್ಲ, ಇರಕ್ಕಿಲ್ಲ, ಹೋಗ್ಬೇಕು ಅನ್ಕೊಂಡು ಬಂದ್ಬಿಟ್ಟು ಮಗ. ಸರಿ ಸರಿ, ಹೆಂಗೋ ಒಳ್ಳೇದಾಲಿ. ಅಜ್ಜರ್ ಫೋನ್ ಮಾಡಿ ಹೇಳ್ದ? ಇಲ್ಲ ಹೇಳಿಲ್ಲ, ಹೇಳ್ತೀನಿ ಫೋನ್ ಮಾಡಿ ಅವ್ರಿಗೆ. ಹ್ಞೂ ಹೇಳ್ತೀನಿ, ಖುಷಿ ಪಡ್ತದೆ. ಅಯ್ಯೋ ಒಬ್ಬ ಬೈತದೆ, ಅವ್ರ ಬಗ್ಗೆ ಯಾಕೆ ತಲೆಗೆಡ್ಸ್ಕೊಂಡು ನೀನು ಅಂತ. ಏನು ಮಾಡಿಯವ ಈಗ ಹೋಗಿ ನೋಡಲಿಲ್ಲ ಅಂದ್ರೆ ಮನ್ಸು ತಡೀತಿತ್ತಿಲ್ಲ ನನಗೆ. ನನಗೇನು ಅವ್ರೇನು ಹೇಳಿದಾರೆ ಅನ್ಕೊಂಡು ಹೋಗ್ದನು ಇರ್ಬೋದಾಗಿತ್ತು. ನನಗೆ ಮನ್ಸು ತಡೀಲಿಲ್ಲ ಕಣ್ಮಗ. ಅದು ಸುದ್ದಿ ಕೇಳಿದ ತಕ್ಷಣ ಎಷ್ಟೊತ್ತಿಗೆ ಹೋಗೋಣ ಅನಿಸ್ತು. ಹೋದ್ರೇನು ಸುಮ್ಕಿರಮ್ಮ, ನಾನು ಇವ್ರನ್ನ ಕೇಳ್ತೀನಿ, ನೋಡೋದೆ ಏನಂದರು ಹೋಗ್ಬಿಟ್ಟು ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.